ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂದರೆ, ಕಾಲೇಜಿಗೆ ರೆಡಿಯಾಗಿ ಬರ್ತಾ ಇದ್ದರೆ ಕಾಲೇಜಿಗೆ ರಜೆ ಅಂತ ಘೋಷಿಸ್ಬಿಟ್ಟಿದ್ದಾರೆ. TV ನ್ಯೂಸಲ್ಲೆಲ್ಲ ರಜೆ ರಜೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಇಲ್ಲಿ ಗಂಟ ಬಸ್ ಸ್ಟ್ಯಾಂಡ್ ಗಂಟ ಬಂದು ಮತ್ತೆ ವಾಪಸ್ ಮನೆಗೆ ಹೋಗಂಗಾಯ್ತು. ನೋಡಿ ಗೈಸ್, ಇಲ್ಲಿ ನಾವು ಯಾವಾಗಲೂ ಬಸ್ಸುಗೆ ವೆಯ್ಟ್ ಮಾಡ್ತೀವಿ. ಇವಾಗ ಮತ್ತೆ ಮನೆಗೆ ವಾಪಸ್ ಹೋಗ್ಬೇಕು ಅಲ್ಲಿ ಗಂಟ.
ನಾನು ಹೇಳ್ದೆ ಎಲ್ಲರಿಗೂ ರಜೆ ಅಂತ ಹೇಳಿದ್ರು ಅವ್ರು ಹೋಗ್ತಿದ್ದಾರೆ. ಬಸ್ ಬಂತು ಕೊನೆಗೂ ಹಂಗಿದ್ರು. ಬಸ್ ಬಂದ ತಕ್ಷಣ ಹೋಗ್ತವ್ರೆ.
ಅವರು ಡಿಗ್ರಿ ಅವರಾಗಿರೋದ್ರಿಂದ ಅವ್ರಿಗೆ ರಜೆ ಇಲ್ಲ. ಬರೀ 1ರಿಂದ ಸೆಕೆಂಡ್ PUC ಅಷ್ಟ್ರವರೆಗೆ ಅಂತೆ ರಜೆ. ಹಂಗಾಗಿ ಅವ್ರು ಹೋಗ್ತವ್ರೆ. ಬಸ್ಸು ಹೊರಡ್ತು. ನಾನು ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಮತ್ತೆ ನಡ್ಕೊಂಡು ಮನೆಗೆ ಬರ್ತಾ ಇದ್ದೆ. ಮನೆಗೆ ಬರ್ತಿದ್ರೆ ಅಲ್ಲಿ ನನ್ನ ತಮ್ಮ ಕೂತಿದ್ದ ನೋಡಿ. ಇವಾಗ ಝೂಮ್ ಹಾಕ್ತೀನಿ. ಅವನಿಗೂ ರಜೆ ಅಂದ್ಬಿಟ್ಟು ಮನೆಗೆ ಬಂದ ಅವನು. ಅವನಿಗೂ ಬಾಯ್ ಹೇಳ್ಬಿಟ್ಟು ಮತ್ತೆ ನಡ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೆ.
ಮನೆಗೆಲ್ಲ ಬಂದು ಬ್ಯಾಗೆಲ್ಲ ಇಟ್ಟು ಅದೆಲ್ಲ ಆದಮೇಲೆ ಆಚೆ ಬಂದು ನೋಡ್ರೆ ಸ್ವಲ್ಪ ಸ್ವಲ್ಪ ಸೋನೆ ಬರ್ತೈತೆ. ಸೋನೆ ಎಲ್ಲ ನೋಡ್ಕೊಂಡು ಮನೆ ಒಳಗಡೆ ಹೋದರೆ ನಮ್ಮ ತನು ಸಿಗ್ತಾಳೆ. ಅವಳು ನೋಡಿ ಟೊಮೊಟೊ ತಿಂತಾ ಇದ್ದಾಳೆ. ಅವಳು ಮಾತಾಡ್ಸ್ಕೊಂಡ್ರೆ ಕವನಕ್ಕ ನನಗೆ ಬೇಳೆ ಸಾರು ಮಾಡಿಕೊಡ್ತೀನಿ ಅಂತ ಹೇಳ್ಕೊಟ್ಲು. ನೋಡೋಣ ಬನ್ನಿ. ಫಸ್ಟ್ ಒಂದು ಕುಕ್ಕರ್ಗೆ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಹಾಕೊಳ್ಳಿ. ಅದಾದಮೇಲೆ ಬೇಳೆಕಾಳನ್ನ ನುಣಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಹಾಕೊಳ್ಳಿ. ಅದಾದಮೇಲೆ ಅರಿಶಿನ, ಅರಿಶಿನ ಆದಮೇಲೆ ಜೀರಿಗೆ, ಜೀರಿಗೆ ಆದಮೇಲೆ ಕಾಳು ಮೆಣಸು, ಕಾಳು ಮೆಣಸು ಆದಮೇಲೆ ಅಚ್ಚ ಖಾರ ಪುಡಿ ಹಾಕೊಳ್ಳಿ. ಅಚ್ಚ ಖಾರ ಪುಡಿ ಎಲ್ಲ ಹಾಕೊಂಡಾದ್ಮೇಲೆ ಖಾರ ಪುಡಿ ಹಾಕೊಳ್ಳಿ. ಖಾರ ಪುಡಿ ಆದಮೇಲೆ ನೀರು ಹಾಕೊಳ್ಳಿ. ಎಷ್ಟು ಬೇಕಷ್ಟು ನೀರು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಒಂದು ಬೌಲ್ಗೆ ಹುಣಸೆಹಣ್ಣನ್ನು ನೆನೆಸಿಡಿ. ಕುಕ್ಕರ್ ಮುಚ್ಚಲಾದ್ಮೇಲೆ ಅರ್ಧ ಗಂಟೆ ಸಾಂಬಾರು ನೋಡಾದ್ಮೇಲೆ 3-4 ವಿಸಲ್ ನೋಡಾದ್ಮೇಲೆ ಮುಚ್ಚಳ ತೆಗ್ದು ಸಾಂಬಾರು ಟೇಸ್ಟ್ ಮಾಡಿ.
ಸಾಂಬಾರು ಹಂಗೆ ಕುದೀಲಿ ಅಂತ ಬಿಟ್ಬಿಟ್ಟು ಬಂದರೆ ನಮ್ಮ ತನುಗೆ ಕವನಕ್ಕ ಹಣ್ಣು ಬಿಡಿಸ್ಕೊಟ್ಟಿದ್ರೆ ತಿಂತವಳೆ. ಕೊಡೆ ಅಂದರೆ ಒಂದು ಸಲ ಕೊಡ್ತಾಳೆ, ಅದಾದಮೇಲೆ ಕೊಡೋದೇ ಇಲ್ಲ ನೋಡಿ. ಅವಳೇ ತಿಂತಿದ್ದಾಳೆ, ಹೆಂಗೆ ನೋಡ್ತಿದ್ದಾಳೆ. ಕೊಡಲ್ವಂತೆ, ಮತ್ತೆ ಕೊಡು ಅಂದರೆ ಕೊಡಲ್ಲ, ಆಮೇಲೆ ಕೊಡ್ತಾಳಂತೆ ನೋಡಿ. ತನು ಕೊಡು ತನು, ಕೊಡಲ್ಲ. ಹೆಂಗೆ ತಿಂತವಳು ನೋಡಿ ಹಂಗೆ. ಬರೀ ತಿನ್ನೋದೇ, ಒಂದು ಸ್ವಲ್ಪ ಹೊತ್ತು ಸುಮ್ಮನಿರಲ್ಲ. ಅದು ಇದು ತಿಂತಾನೆ ಇರ್ತಾಳೆ ಯಾವಾಗಲೂ. ನೋಡಿ ಹೆಂಗೆ ತಿಂತವಳೆ. ಅಳ್ತವಳೆ, ಹೊಡೆದೆ ಅವಳಿಗೆ, ಅದಕ್ಕೆ ಅಳ್ತವಳೆ. ತಿನ್ನು ತನು, ಆಯಿತು ತಿನ್ನು, ಅಳ್ಬೇಡ. ಅಯ್ಯೋ ಪಾಪ ನೋಡಿ ಹೆಂಗೆ ತಿಂತವಳೆ. ಹಲ್ಲಿಲ್ಲ, ನಾಲ್ಕು ಹಲ್ಲಲ್ಲಿ ತಿಂತಾಳೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಒಗ್ಗರಣೆ ಹಾಕೋದಕ್ಕೆ ಅದೆಲ್ಲ ನೀಟಾಗಿ ತಿರುಗಿಸಾದ್ಮೇಲೆ ಒಗ್ಗರಣೆ ಹಾಕ್ತಾಳೆ ನೋಡಿ. ಅದೇ ಕುಕ್ಕರ್ಗೆ ಎಷ್ಟು ಬೇಕಷ್ಟು ಎಣ್ಣೆನ ಬಿಡ್ಕೊಳ್ಳಿ. ಎಣ್ಣೆ ಬಿಟ್ಕೊಂಡಾದ್ಮೇಲೆ ಕುಕ್ಕರ್ಗೆ ಎಣ್ಣೆ ಹಾಕಿರ್ತೀರಲ್ಲ, ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ತಗೊಳ್ಳಿ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ತಗೊಂಡಾದ್ಮೇಲೆ ಬೆಳ್ಳುಳ್ಳಿನ ಕುಕ್ಕರ್ ಒಳಗಡೆ ಹಾಕಿ. ಬೆಳ್ಳುಳ್ಳಿ ಕುಕ್ಕರ್ ಒಳಗಡೆ ಹಾಕಾದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ. ಮೆಣಸಿನ್ಕಾಯಿನೂ ಹಾಕಾಯಿತು, ಈರುಳ್ಳಿ ಹಾಕಿ. ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಒಂದು ಸೌಟು ತಗೊಂಡು ನೀಟಾಗಿ ಇದು ಮಾಡಿ. ಅದೆಲ್ಲ ಆದಮೇಲೆ ನೆನೆಸಿಟ್ಟಿರೋ ಹುಣ್ಸೆಹಣ್ಣು ತಗೊಳ್ಳಿ. ಹುಣ್ಸೆಹಣ್ಣು ರಸನ ಕುಕ್ಕರ್ ಒಳಗಡೆ ಬಿಡಿ. ಹುಣ್ಸೆಹಣ್ಣು ರಸ ಬಿಟ್ಟಾದಮೇಲೆ, ಹುಣ್ಸೆಹಣ್ಣು ರಸ ಎಲ್ಲ ಬಿಟ್ಟಾದಮೇಲೆ ಆವಾಗಲೇ ಒಂದು ಬೌಲಿಗೆ ಎತ್ತಿಟ್ಟಿದ್ವಲ್ಲ ಸಾಂಬಾರನ್ನ, ಆ ಸಾಂಬಾರನ್ನ ಎತ್ತಿಟ್ಕೊಂಡಿರೋದನ್ನ ತಗೊಳ್ಳಿ. ಆ ಸಾಂಬಾರು ತಗೊಂಡು ಅದರೊಳಗಡೆ ಬಿಡಿ. ಆ ಸಾಂಬಾರು ಬಿಟ್ಟಾದ್ಮೇಲೆ ನೀಟಾಗಿ ಕದ್ರಿಸಿ, ಕದ್ರಿಸಾದ್ಮೇಲೆ ಸಾಂಬಾರು ಟೇಸ್ಟ್ನ ಹೆಂಗೈತೆ ಅಂತ ಸ್ವಲ್ಪ ನೋಡಿ. ಸಾಂಬಾರು ಟೇಸ್ಟ್ ಚೆನ್ನಾಗಿ ಬಂದಿದೆ ಅಂದಮೇಲೆ ಚೆನ್ನಾಗಿ ಕುದಿಯೋಕೆ ಬಿಡಿ. ಕುದ್ದಾದ್ಮೇಲೆ ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡಿ ಸ್ಟವ್ನ, ಅಷ್ಟೇ. ತನುಗೆ ಅವ್ರ ತಾತ ಆಟಾಡೋ ಸಾಮಾನು ತಂದ್ಕೊಟ್ಬಿಟ್ಟಿದೆ. ಮುಟ್ಟೋಕ್ಕೂ ಸುಧಾ ಬಿಡ್ತಾಯಿಲ್ಲ, ಹಂಗೆ ಆಡ್ತಾವಳೆ. ಅವಳು ಆಟ ಸಾಮಾನು ಓಪನ್ ಮಾಡಿ ನೋಡ್ರೆ ಅವಳಿಗೊಂದು ಫೋನ್ ಅಂತೆ. ಚಿಕ್ಕವಳಿಗೆ ನೋಡಿ ಒಂದು ಫೋನ್ ಕೊಟ್ಟವ್ರೆ. ಆ ಫೋನೆಲ್ಲ ನೋಡ್ಕೊಂಡು, ಗ್ಯಾಸ್ ಎಲ್ಲ ನೋಡ್ಕೊಂಡು, ಬುಟ್ಟಿ, ಲೋಟಗಳು, ತಟ್ಟೆ, ಬೌಲು ಎಲ್ಲ ಕೊಟ್ಟಿದ್ದಾರೆ. ಆಟ ಸಾಮಾನು ನೋಡ್ತಾ ಇದ್ದು ಹಾಗೆ ನಾವು ಅವಳ ಜೊತೆ ಚಿಕ್ಕ ಮಕ್ಳಂಗೆ ಆಟ ಆಡ್ತಿದ್ದೋ. ಅದೆಲ್ಲ ನೆನೆಸ್ಕೊಂಡ್ರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ಎಲ್ಲ ಆಟ ಆಡಿದ್ದೀವಿ ಅಂದ್ಕೊಂಡು ನೋಡ್ಕೊಂಡು ಆಚೆ ಬಂದರೆ ವೆದರ್ ಇನ್ನೂ ಹಂಗೆ ಐತೆ. ಇನ್ನೂ ಸಣ್ಣದಾಗಿ ಸೋನೆ ಬರ್ತಾನೆ ಇತ್ತು. ಅದೆಲ್ಲ ನೋಡ್ಕೊಂಡು ಮನೋಜಕ್ಕವ್ರ ಮನೆಗೆ ಹೋಗೋದ ಅಂದ್ಕೊಂಡು ಮನೋಜಕ್ಕವ್ರ ಮನೆಗೆ ಹೋದರೆ ಮನೋಜಕ್ಕನೇ ಇಲ್ಲ. ಮನೋಜಕ್ಕ ಎಲ್ಲೋಗೈತೆ ಅಂತ ಗೊತ್ತಿರಲಿಲ್ಲ. ಮನೆ ಒಳಗೆ ಹೋಯ್ತೀವಿ. ಅವ್ರ ಅಮ್ಮನ ಕೇಳ್ದೋ, ಅವ್ರ ಅಮ್ಮ ಹೇಳಿದ್ರು KR ಪೇಟೆಗೆ ಹೋಗೋಳೆ ಕಣಪ್ಪ ಅಂತ ಹೇಳಿದ್ರು. ಹಾಗೆ ಸರಿ ಅಂದ್ಕೊಂಡು ಮನೋಜನೇ ಇಲ್ಲ ಅಂದಮೇಲೆ ನಾವೇನಿರೋದು ಅಂದ್ಕೊಂಡು ಮತ್ತೆ ವಾಪಸ್ ಬಂದು ಮತ್ತೆ ನಮ್ಮ ಮನೆಗೆ ನಾವು ಬಂದು ಅಷ್ಟೇ ಇವತ್ತಿನ ವೀಡಿಯೋ ಬಂದು. Thank you so much.